ಹತ್ತನೇ ತರಗತಿ ಕನ್ನಡ ಪಠ್ಯಪೂರಕ ಅಧ್ಯಯನ ಐದು ನಾನು ಪ್ರಾಸಬಿತ್ತ ಕತೆ ಪ್ರಶ್ನೋತ್ತರಗಳು ಪ್ರಶ್ನೆಗಳಿಗೆ ಉತ್ತರಿಸಿ ಪ್ರಶ್ನೆ ಒಂದು ಪೈಗಡ ತಮ್ಮನ ನೂಲು ಮದುವೆ ದಿನ ಅಂಗಡದಲ್ಲಿ ಏನೇನು ಸಿದ್ಧತೆಗಳಾಗುತ್ತಿದ್ದವು ಉತ್ತರ ಪೈಗಡ ತಮ್ಮನ ನೂಲು ಮದುವೆ ದಿನ ಅಂಗಡಕ್ಕೆ ಚಪ್ಪರ ಹಾಕಿದ್ದರು ಒಂದು ಕಡೆಯಲ್ಲಿ ಲಡ್ಡುಗೆಗಳನ್ನು ಕಟ್ಟುತ್ತಿದ್ದರು ಮತ್ತೊಂದು ಕಡೆ ಮಂಡಿಕೆಗಳನ್ನು ಮಡಚುತ್ತಿದ್ದರು ಪೇಟತ್ತು ಕಡೆ ಸೇವಿಕೆಯನ್ನು ಒತ್ತುತ್ತಿದ್ದರು ಹೀಗೆ ಮುಂತಾದ ಸಿದ್ಧತೆಗಳಾಗುತ್ತಿದ್ದವು ಪ್ರಶ್ನೆ ಸಂಖ್ಯೆ ಎರಡು ಆಡು ಕಿವಿಗೆ ಬಿದ್ದಾಗ ಪೈಗಳು ಏನು ಮಾಡಿದರು ಉತ್ತರ ಆಡು ಕಿವಿಗೆ ಬಿದ್ದಾಗ ಪೈಗಳು ಏಕಾಂಕ ನಾಟಕ ಎನ್ನಬಹುದಾದ ಒಂದು ನಾಟಕವನ್ನು ಇಳಿ ಒತ್ತಿನೊಳಗೆ ಬರೆದು ಮುಗಿಸಿದರು ಪ್ರಶ್ನೆ ಮೂರು ಪೈಗಳು ಬರೆದ ಮೊದಲ ಯಕ್ಷಗಾನ ಪ್ರಸಂಗದ ಹೆಸರೇನು ಉತ್ತರ ಪೈಗಳು ಪಡೆದ ಮೊದಲ ಯಕ್ಷಗಾನ ಪ್ರಸಂಗದ ಹೆಸರು ಮಕರಕ್ಷಕನ ಕಾಳಗ ಪ್ರಶ್ನೆ ನಾಲ್ಕು ಭಾಷನ್ ಮಿಷನ್ ಅವರು ಪ್ರಕಟಿಸಿದ ಯಾವ ಕೃತಿಗಳನ್ನು ಲೇಖಕರು ಓದಿಕೊಂಡರು ಉತ್ತರ ಭಾಷನ್ ಮಿಷನ್ ನವರು ಪ್ರಕಟಿಸಿದ ಶಬ್ದಮಣಿ ತರ್ಪಣ ಹಳೆಗನ್ನಡದ ವ್ಯಾಕರಣ ಸೂತ್ರಗಳು ಕನ್ನಡ ಜೈಮಿನಿ ಭಾರತ ಗದುಕಿನ ಭಾರತ ಸಮರ ಶಂಕರ ವಿಲಾಸ ಕೃತಿಗಳನ್ನು ಲೇಖಕರು ಓದಿಕೊಂಡರು ಪ್ರಶ್ನೆ ಐದು ಬಿರ್ಲಾ ಹಬ್ಬವನ್ನು ರಚಿಸಿದ ಕವಿ ಯಾರು ಉತ್ತರ ಬಿರ್ಲ ಹಬ್ಬವನ್ನು ರಚಿಸಿದವರು ತುಳುನಾಡಿನ ಸರ್ವಶ್ರೇಷ್ಠ ಯಕ್ಷಗಾನ ಕವಿಯಾದ ಮುಲ್ಕಿಯ ವಾಸುದೇವ ಪ್ರಭುರವರು ಪ್ರಶ್ನೆ ಆರು ಮುದ್ದಣ್ಣ ಕವಿ ಲೇಖಕರಿಗೆ ಏನೆಂದು ಸಲಹೆ ಕೊಟ್ಟರು ಉತ್ತರ ಮುದ್ದಣ್ಣ ಕವಿ ಲೇಖಕರಿಗೆ ಬರೆಯುವುದನ್ನು ಮುಂದುವರಿಸಿ ಎಂದು ಸಲಹೆ ಕೊಟ್ಟರು ಪ್ರಶ್ನೆ ಏಳು ಪ್ರಾಸ ಬಿಡಬೇಕೆಂದು ನಿರ್ಧರಿಸಿದ ಬಳಿಕ ಪೈಗಳು ಯಾವ ಕೃತಿಗಳನ್ನು ಪಡೆದರು ಉತ್ತರ ಪ್ರಾಸ ಬಿಡಬೇಕೆಂದು ನಿರ್ಧರಿಸಿದ ಬಳಿಕ ಲೇಖಕರು ರವೀಂದ್ರನಾಥ್ ಠಾಗೂರರ ಹಾಯ್ ಭುವನ ಮನಮೋಹಿನಿ ಎಂದು ಮೊದಲಾಗುವ ಭಾರತ ಲಕ್ಷ್ಮಿ ಎಂಬ ಬಂಗಾರಿ ಗೀತವನ್ನು ಕನ್ನಡಿಸಿದರು ಶಿಸು ಎಂಬ ಗ್ರಂಥದಲ್ಲಿಯ ವಿದಾಯ ಎಂಬ ಕವಿತೆಯನ್ನು ಶೇಖ್ ಮುಹಮ್ಮದ್ ಇಕ್ಬಾಲರ ಹಿಂದೂಸ್ತಾನ ಅಮಾರ ಎಂಬ ಉರ್ದು ಗೀತವನ್ನು ಕನ್ನಡಿಸಿದರು